Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Jegarakal ಗ್ರಾಮದ ಬಸ್ ನಿಲ್ದಾಣದ ಸನಿಹ ಮುಖ್ಯ ರಸ್ತೆ ಪಕ್ಕದಲ್ಲಿ ಸರ್ವೆ ನಂಬರ್ 198 ಸರ್ಕಾರಿ ಗಾಣಿಗಾರ ಗಡ್ಡೆ ಜಾಗದಲ್ಲಿ ಮಹಿಳೆಯರಿಗೆ ಬಯಲು ಶೌಚಾಲಯಕ್ಕೆ ತಡೆಗೋಡೆ ನಿರ್ಮಿಸಲು ಒತ್ತಾಯಿಸಿ ಖಾಲಿ ಲೋಟ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ವಿದ್ಯಾ ಪಾಟೀಲ್ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಬಹಳ ವರ್ಷಗಳಿಂದ ಬಯಲು ಶೌಚಾಲಯಕ್ಕೆ ಉಪಯೋಗಿಸಿಕೊಂಡು ಬಂದಿರುವ ಗ್ರಾಮ ಮುಖ್ಯ ರಸ್ತೆ ಪಕ್ಕದ ಸರ್ಕಾರಿ ಹೌಸಿಂಗ್ ಬೋರ್ಡ್ ವ್ಯಾಪ್ತಿಗೆ ಒಳಪಡುವ ಜೇಗರಕಲ್ ಗ್ರಾಮದ ಸರ್ವೆ ನಂಬರ್ 198 ಗಾಣಿಗರ ಗಡ್ಡೆ ಅಂತ ಕರೆಯುವ ಸರ್ಕಾರಿ ಜಮೀನನ್ನು ಜನಪ್ರತಿನಿಧಿಗಳು ಮತ್ತು ಬಲಾಢ್ಯ ಶಕ್ತಿಗಳು ಅಕ್ರಮ ಕೂಟ ಕಟ್ಟಿಕೊಂಡು ಆ ಜಾಗದಲ್ಲಿ ಬೆಳೆದಿರುವ ಗಿಡ ಗಂಟಿ ಬಯಲು ಮಾಡಿ ಮಾರಾಟ ಮಾಡುತ್ತಿದ್ದಾರೆ ಹಾಗೂ ಜಾಗವನ್ನು ಬಾಡಿಗೆಗೆ ಕೊಡುತ್ತಿದ್ದಾರೆ. ಇದರಿಂದ ಮಹಿಳೆಯರಿಗೆ ಶೌಚಾಲಯಕ್ಕೆ ತೀವ್ರ ತೊಂದರೆಯಾಗಿದೆ. ಸರ್ಕಾರಿ ಜಾಗವನ್ನು ಸ್ವಂತ ಜಮೀನು ತರಹ ತಿಳಿದುಕೊಂಡು ಮಾರಾಟ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ಟಿನ್ ಶೆಡ್ ಹಾಕಿ ವಾಸಕ್ಕೆ ಕೊಡುತ್ತಿರುವ ಜನಕ್ಕೆ ನೋಟಿಸ್ ನೀಡಿ ತೆರವುಗೊಳಿಸಬೇಕು ಎಂದರು. ಮಹಿಳೆಯರು ಬಹಳ ದಿನಗಳಿಂದ ಉಪಯೋಗಿಸಿಕೊಂಡು ಬರುತ್ತಿರುವ ಜಾಗಕ್ಕೆ ತಡೆಗೋಡೆ ಮಾಡಿ ಶೌಚಾಲಯಕ್ಕೆ ಅನುಕೂಲ ಕಲ್ಪಿಸುವಂತೆ ಒತ್ತಾಯಿಸಿ ಲಿಖಿತ ರೂಪದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ ಒತ್ತಾಯ ಮಾಡಿದ್ದರೂ ಕ್ರಮಕ್ಕೆ ಮುಂದಾಗದೆ ವಿಳಂಬ ಧೋರಣೆ ಅನುಸರಿಸುತ್ತಿರುವ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಖಾಲಿ ಲೋಟ ಹಿಡಿದು ಬುಧವಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಗತ್ಯ ಮೂಲಭೂತ ಸೌಲಭ್ಯಗಳ ಮಂಜೂರಿಗೆ ಆಗ್ರಹಿಸಿ ನಡೆಸುತ್ತಿರುವ ಮಹಿಳೆಯರ ಕಾಲ್ನಡಿಗೆ ಜಾಥಾಕ್ಕೆ ಕರ್ನಾಟಕ ಜನಶಕ್ತಿ, ಸ್ತ್ರೀಶಕ್ತಿ ಮತ್ತು ಕೂಲಿಕಾರರ ಸಂಘಟನೆ ಬೆಂಬಲಿಸುತ್ತದೆ ಎಂದು ತಿಳಿಸಿದರು.
ರಾಯಚೂರು ತಾಲೂಕಿನ ಜೇಗರಕಲ್ ಗ್ರಾಮದಲ್ಲಿ ಒಂದು ಸರ್ಕಾರಿ ಜಾಗ ಇದೆ, 198 ಸರ್ವೆ ನಂಬರ್.
ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಅದು ಸರ್ಕಾರಕ್ಕೆ ಸಂಬಂಧಪಟ್ಟ ಜಾಗ ಆದರೂ ಕೂಡ ಕಳೆದ 3-4 ತಿಂಗಳಿಂದ ಆ ಗ್ರಾಮದಲ್ಲಿ ಬೇರೆ ಬೇರೆಯವರು ಬಂದು ಆ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ನಾವು ಇಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಆ ಸರ್ಕಾರಿ ಜಾಗವನ್ನು ಮಹಿಳೆಯರಿಗೆ ಏನಾದ್ರೂ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕಿರ್ಬೋದು ಅಥವಾ ಸಾಮೂಹಿಕ ಶೌಚಾಲಯ, ಇವತ್ತಿನ ದಿನದಲ್ಲಿ ಸಾಮೂಹಿಕ ಶೌಚಾಲಯದ ಭಾಳ ಅವಶ್ಯಕತೆ ಆ ಗ್ರಾಮದಲ್ಲಿ ಕಾಣ್ತಾ ಇದೆ ನಮಗೆ. ಸಾಮೂಹಿಕ ಶೌಚಾಲಯ ಮಾಡ್ಕೊಳ್ಳಿಕ್ಕೆ ಅದನ್ನು ಮೊದಲಿನಿಂದನೂ ಅದನ್ನು ಬಯಲು ಶೌಚಾಲಯಕ್ಕೆ ಮಹಿಳೆಯರು ಅದನ್ನು ಉಪಯೋಗ ಮಾಡ್ತಾಯಿದ್ರು. ಆ ಬಯಲು ಶೌಚಾಲಯದ ಜಾಗವನ್ನು ನಾವು ಬಯಲು ಶೌಚಾಲಯ ಮಾಡೋದು ತಪ್ಪು, ನಾವು ಅದನ್ನು ಒಪ್ಕೋತೀವಿ. ಆದರೆ ಇದನ್ನು ಕನ್ವರ್ಟ್ ಮಾಡಿಬಿಟ್ಟು ಸರ್ಕಾರ ಒಂದು ಸಾಮೂಹಿಕ ಶೌಚಾಲಯವನ್ನು ಕಟ್ಟಿಕೊಡ್ಬೇಕು. ಇಲ್ಲಾಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಅವ್ರಿಗೆ ಸಭೆ ಏನಾದರೂ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳಿಕ್ಕೆ ಒಂದು ಭವನ ಆದರೂ ಕಟ್ಟಿಕೊಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಮಹಿಳೆಯರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಈ ಒತ್ತುವರಿ ಮಾಡಿರ್ತಕ್ಕಂಥ, ಅಂದರೆ ಅಲ್ಲಿ ಸ್ಥಳೀಯ ಏನು ಪ್ರತಿನಿಧಿಗಳಿರ್ತಾರ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿ ಈ ಜಾಗವನ್ನು ಒತ್ತುವರಿ ಮಾಡಿಸ್ತಕ್ಕಂಥದ್ದು ಸಣ್ಣ ಪುಟ್ಟ ದುಡ್ಡು ತಗೊಂಡು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ ಇಂಡೈರೆಕ್ಟಾಗಿ. ಅದಕ್ಕೋಸ್ಕರ ತಕ್ಷಣ ಸರ್ಕಾರ ಇದನ್ನು ಕೈಗೆತ್ಕೊಂಡು ಈ ಜಾಗವನ್ನು ತೆರವುಗೊಳಿಸ್ಬೇಕು. ಅತಿ ಏನು ಒತ್ತುವರಿ ಮಾಡಿದರೆ ಈ ಜಾಗವನ್ನು ತೆರವುಗೊಳಿಸಿ ಅದನ್ನು ಸಾರ್ವಜನಿಕ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ತಮ್ಮ ಮೂಲಕನ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಈಗೇನು ನಮಸ್ಕಾರ.
ಎಲ್ಲರೂ ಇಲ್ಲ, ಅಲ್ಲಿನ ಬಲಾಢ್ಯ ಶಕ್ತಿಗಳು ಕೆಲವು ಜನ ಇದ್ದಾರ.
ಯಾರ ಹೆಸರು ಬಲಾಢ್ಯ ಶಕ್ತಿನ ಎಲ್ಲಾರು ಅವ್ರವ್ರ ಅವ್ರಿಗೆ ಎಲ್ಲಾರು ಅವ್ರವ್ರ ಬಲಾಢ್ಯರೇ.
ಹೆಸರು ಎಲ್ಲರೂ ಬಲಾಢ್ಯರೇ, ಕರೆಕ್ಟೇ.
ಭಗವಾನು ಭಗವಾನು, ಶಂಕರಪ್ಪ, ನರಸಪ್ಪ, ಶಾಂತಮ್ಮ.
ಹಾ. ಏನದಾರ ಅವರು?
ಏನ್ರಿ?
ಏನಿಲ್ಲ ರೀ ಸರ್,
ಏನಿಲ್ಲ ರೀ, ಗ್ರಾಮಸ್ಥರೇ ರೀ.
ಟಿನ್ ಶೆಡ್ ಹಾಕಿದಾರ, ಜೋಪಡಿ ಅದನ್ನ ಹಾಕೊಂಡು
ಹಾಂ,
ಗ್ರಾಮ
ಅದನ್ನು ತೆರವು ಮಾಡಿ.
ಅವರು ಮೆಂಬರ್ಗಳು.
ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ
ಗ್ರಾಮ ಪಂಚಾಯತಿ ಐತ್ರಿ ಸರ್. ನಮ್ಗ ಎದಕ್ಕೆ
ಅಲ್ಲ ಗ್ರಾಮ ಪಂಚಾಯತಿ ಕ್ಲಾರಿಟಿ ಮತ್ತೆ ಏನು ಮಾಡಿ ಕೊಡ್ಬೇಕಲ್ಲ ಗ್ರಾಮ ಪಂಚಾಯತಿ ಏನು ಮಾಡಿದ್ದಾರೆ?
ಮುಸುಳಿ ಗಂಡನ ಹೆಸರು ಏನದ?
ಗ್ರಾಮ ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದಾರೆ ಸರ್, ಏನು ಕ್ರಮ ಆಗಿಲ್ಲ ಸರ್ ಅದ್ರ ಮೇಲೆ.
ಏನು ಕ್ರಮ ಮಾಡಿಲ್ಲ?
DC ಅವ್ರಿಗೂ ಮನವಿ ಪತ್ರ ಕೊಟ್ಟಿದ್ದಾರೆ, ಅದ್ರ ಮೇಲೂ ಏನು ಕ್ರಮ ಆಗಿಲ್ಲ. ಅದಕ್ಕೋಸ್ಕರವಾಗಿ ನಾವು ಮತ್ತೆ ಇದನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು. ಇದನ್ನ ಸರ್ಕಾರಕ್ಕೆ ಒಂದು 4-5 ದಿನ ಟೈಮ್ ಕೊಡ್ತಾರೆ. DC ಅವರಿಗೆ ಆಲ್ರೆಡಿ ಒಂದು ತಿಂಗಳಿಂದ ಮನವಿ ಪತ್ರ ಕೊಟ್ಟಿದ್ದಾರೆ.
ಇಲ್ಲ, ಒಂದು ಊರಲ್ಲಿ ಎಷ್ಟು ಮನೆ ಇರ್ತಾವ, ಮನೆ ಮತ್ತೆ ಹೊರಗೆ ಯಾಕೆ ಬರ್ಬೇಕು ಶೌಚಾಲಯಕ್ಕೆ ಅವರು?
ಇಲ್ಲ ಸರ್, ಶೌಚಾಲಯ. ಎಲ್ಲರೂ.